ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಾಳೆ ನಡೀತಿರುವಂತ ನಮ್ಮ ಆರ್ ಸಿ ಬಿ ಅದೇ ರೀತಿಯ ಪಂಜಾಬ್ ಕಿಂಗ್ಸ್ ನ ಫೈನಲ್ ಏನಾಗ್ತದೆ ಟಾಟಾ I P L ನ ಟ್ವೆಂಟಿ ಟ್ವೆಂಟಿ ಫೈವ್ ನ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಲಿಟ್ರಲಿ ಈ ಏನ್ ಪಂಜಾಬ್ ಅದೇ ರೀತಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಏನ್ ಮ್ಯಾಚ್ ಆಗ್ತದೆ ನಾಳೆ ಫೈನಲ್, ಇದು ನಾಲ್ಕನೇ ಬಾರಿ ನಾವು ಕಂಪ್ಯಾರಿಸನ್ ಮಾಡ್ತೇವೆ. ಯಾಕಪ್ಪ ಅಂತ ಹೇಳಿದ್ರೆ ಮೊದಲೇದಾಗಿ ಎರಡು ಲೀಗ್ ಸ್ಟೇಜ್ ಮ್ಯಾಚ್ಗಳು, ಅದೇ ರೀತಿ ಒಂದು ಸೆಮಿಫೈನಲ್, ಇವಾಗ ಇವಾಗ ಫೈನಲ್ ಕೂಡ ಆರ್ ಸಿ ಬಿ ಅದೇ ರೀತಿ ಪಂಜಾಬ್ ಆಗ್ತಾ ಇದೆ ಅಂತ ಹೇಳ್ಬೋದಾಗಿದೆ. ಪ್ಲೇಯಿಂಗ್ ಕಂಪ್ಯಾರಿಸನ್ ಅಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳು ಒಳ್ಳೆ ಸ್ಟ್ಯಾಟ್ ನ ಹೊಂದಿದ್ದಾರೆ ಈ ಸೀಸನ್ ಅಲ್ಲಿ, ಅದೇ ರೀತಿ ಈ ಸದ್ಯದ ಫಾರ್ಮ್ ಯಾವ ರೀತಿ ಇದೆ ಅದ್ರ ಮೇಲೆ ಕಂಪ್ಯಾರಿಸನ್ ನೋಡ್ತಾ ಇರೋದಾದ್ರೆ ನೋಡೋಣ. ಮೊದಲೇದಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟ್ ಸ್ಟೇಟ್ ಹೋಗೋದಾದ್ರೆ ಮೊದಲೇದಾಗಿ ಆರ್ ಸಿ ಬಿ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ನ ಓಪನರ್ಸ್ ಗಳ ಸ್ಟ್ಯಾಟ್ ತೆಗೆದುಕೊಂಡ್ರೆ ಸದ್ಯದ ಸ್ಟ್ಯಾಟ್ ನೋಡ್ತಾ ಇದೆ ಯಾವ ರೀತಿ ಹೋಲ್ತಾ ಇದೆ ನೋಡೋದಾದ್ರೆ ಇವ್ರ ಕಡೆ ಪ್ರಿಯಾಂಶ್ ಆರ್ಯ ಅದೇ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್ ಅವರು ಓಪನಿಂಗ್ ಅಲ್ಲಿ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ಕಡೆಗೆ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಲ್ಲಿ ಎಸ್ ಬರ್ತಾರೆ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವರು ಒಂಥರ ಧಾಮ್ ಧೂಮ್ ಫಾರ್ಮ್ ಅಲ್ಲಿ ಇರುವಂತ ಕನ್ಸಿಸ್ಟೆನ್ಸಿಯಾಗಿ ವಿರಾಟ್ ಕೊಹ್ಲಿ ಅವರು ರನ್ ಬಾರಿಸ್ತಾರೆ. ಎಸ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಅಂತ ಹೇಳಿದ್ರೆ ಒಂಥರ ಟ್ವೆಂಟಿ ಸಿಕ್ಸ್ಟೀನ್ ವೈಬ್ ಬರ್ತದೆ. ಆದ್ರೆ ಒಂದು ಮ್ಯಾಚ್ ಏನು ಆಟ ಆಡ್ಲಿಲ್ಲ, ಅದು ಒಂದು ಮಳೆಯಿಂದ ನಿಂತೋಗಿರೋದು. ಇಲ್ದಿದ್ರೆ ಆರೆಂಜ್ ಕ್ಯಾಪ್ ಹೋಲ್ಡರ್ ಕೂಡ ಲೀಡರ್ ಬೋರ್ಡ್ ಅಲ್ಲಿ ಒಂಥರ ಲೀಡಿಂಗ್ ಫ್ರಮ್ the front ಹಾಕೊಂಡಿರ್ತಾರೆ. ಒಂದೇ ನೂರ ಐವತ್ ರನ್ ಲೀಡ್ ಇದ್ದಾರೆ ಸಾಯಿ ಸುದರ್ಶನ್ ಅವರು. ಆದ್ರೆ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಎರಡ್ ಮ್ಯಾಚ್ ಸಿಕ್ಕಿತ್ತು, ಒಂದು ಆ ಮ್ಯಾಚ್ ಆಟ ಆಡೋದಾದ್ರೆ ಅದೇ ರೀತಿಯಾಗಿ ಈ ಫೈನಲ್ ಒಂದು ಅದೊಂದು ಮಿಸ್ ಔಟ್ ಆಗ್ತಾ ಇದೆ, ಇಲ್ದಿದ್ರೆ ಅವರೇ ಇರ್ತಿದ್ರು. ಇಲ್ಲಿ ಫಿಲ್ ಸಾಲ್ಟ್ ಅವರು ಕೂಡ ಒಂಥರ ಲೀಡಿಂಗ್ ಫ್ರಮ್ the front ಹಾಕೊಂಡು ಎಲ್ಲಾ ಮ್ಯಾಚಸ್ ಗಳನ್ನು ಆಟ ಆಡ್ತಿರೋದ್ರಿಂದ ಒಳ್ಳೆ ಸ್ಕೋರ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ರನ್ಸ್ ಗಳನ್ನ. ಅದಕ್ಕಾಗಿ ಈ ಓಪನರ್ಸ್ ಗಳನ್ನ ನೋಡ್ತಾ ಇದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಓಪನರ್ಸ್ ಗಳಿಗೆ ನಾ ಹೆಚ್ಚಿನದಾಗಿ ಕೊಡ್ತೇನೆ. ಅದೇ ರೀತಿ ನಂಬರ್ ತ್ರೀ ಅಲ್ಲಿ ಜಾಶ್ ಇಂಗ್ಲಿಷ್ ಅವರು ಪಂಜಾಬ್ ಕಿಂಗ್ಸ್ ಕಡೆಗೆ, ನಮ್ ಕಡೆ ಮಯಾಂಕ್ ಅಗರ್ವಾಲ್ ಅವರು. ಎಸ್ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಜಾಶ್ ಇಂಗ್ಲಿಷ್ ಅವರು ಸಾಲಿಡ್ ಫಾರ್ಮ್ ಅಲ್ಲಿ ಇರೋದು, ಮಯಾಂಕ್ ಅಗರ್ವಾಲ್ ಅವರು ಇದ್ದಾರೆ ಇಲ್ಲ ಅಂತ ಅಲ್ಲ, ಆದ್ರೂ ಕೂಡ ನಾ ಜಾಶ್ ಇಂಗ್ಲಿಷ್ ಅವ್ರಿಗೆ ಕೊಡ್ತೇನೆ. ಆ ರೀತಿ ಖಡಕ್ ಫಾರ್ಮ್ ಅಲ್ಲಿ ಇರೋದನ್ನ ನೋಡ್ತಾ ಇದ್ರೆ ಮಯಾಂಕ್ ಅಗರ್ವಾಲ್ ಅವರು ನಾಳೆ ಪರ್ಫಾರ್ಮೆನ್ಸ್ ಮಾಡ್ಲಿ ಇಲ್ಲ ಅಂತಲ್ಲ, ಆದ್ರೆ ಸದ್ಯದ ಫಾರ್ಮ್ ನೋಡ್ತಾ ಜಾಶ್ ಇಂಗ್ಲಿಷ್ ಅವ್ರಿಗೆ ಹೈ ಆನ್ ಇದೆ. ನಂಬರ್ ಫೋರ್ ಅಲ್ಲಿ ಕ್ಯಾಪ್ಟನ್ ಶ್ರೇಯಸ್, ಅದೇ ರೀತಿ ಕ್ಯಾಪ್ಟನ್ ಸ್ಕಿಪ್ಪರ್ ರಜತ್ ಪಟ್ಟಿದಾರ್. ಎಸ್ ಇದೆರಡರಲ್ಲೂ ಕಂಪ್ಯಾರಿಸನ್ ನೋಡ್ತಾ ಇಬ್ರು ಕೂಡ ಒಂಥರ ಸಾಲಿಡ್ ಫಾರ್ಮ್ ಅಲ್ಲಿ ಇದ್ದಾರೆ. ಆದ್ರೆ ಸಲ್ ಇತ್ತೀಚಿನ ಸ್ಟ್ಯಾಟ್ ನೋಡ್ತಾ ಇದ್ರೆ ಶ್ರೇಯಸ್ ಅಯ್ಯರ್ ಅವ್ರಿಗೆ ಹೆಚ್ಚಿನದಾಗಿ ಯಾವ ರೀತಿ ನಿನ್ನೆ ಫಿನಿಶ್ ನ ಮಾಡಿದ್ರು, ನಂಬರ್ ಫೋರ್ ಅಲ್ಲಿ ಬಂದ್ಕೊಂಡು ಕೊನೆ ತನಕ ನಿಂತ್ಕೊಂಡು ಆಟ ಆಡ್ಕೊಂಡು ಫಿನಿಶ್ ಮಾಡಿದ್ರಲ್ಲ, ಒಂದು ಟೀಮ್ಗೆ ವಿನ್ ಮಾಡಿಸೋ ತರ, ಅದನ್ನ ರಜತ್ ಅವರು ಸದ್ಯದ ಮ್ಯಾಚ್ ಅಲ್ಲಿ ಏನ್ ಮಾಡ್ಲಿಲ್ಲ. ಅದಕ್ಕಾಗಿ ಇಲ್ಲಿ ಶ್ರೇಯಸ್ ಅಯ್ಯರ್ ಅವ್ರಿಗೆ ನಾ ಹೆಚ್ಚಿನದಾಗಿ ಕ್ರೆಡಿಟ್ ನ ಕೊಡ್ತೇನೆ. ಎರಡಕ್ಕೆ ಎರಡಾಯ್ತು. ಎಸ್ ನಂಬರ್ ಫಿಫ್ತ್ ಅಲ್ಲಿ ನೆಹಲ್ ವಧೇರ್ ಅವರು ಇವ್ರ ಕಡೆ ಪಂಜಾಬ್ ಕಿಂಗ್ಸ್ ಕಡೆ ಬಂದ್ರೆ ನಂಬರ್ ಫಿಫ್ತ್ ಅಲ್ಲಿ ಜಿತೇಶ್ ಶರ್ಮಾ. ಎಸ್ ನಾ ಇಲ್ಲಿ ಜಿತೇಶ್ ಶರ್ಮಾ ಅವ್ರಿಗೆ ಕೊಡ್ತೇನೆ. ನೆಹಲ್ ವಧೇರ್ ಅವರು ಕೂಡ ಒಳ್ಳೆ ಸ್ಟ್ಯಾಟ್ ನ ಹೊಂದಿದ್ದಾರೆ, ಇಲ್ಲ ಅಂತಲ್ಲ, ಆದ್ರೂ ಕೂಡ ಜಿತೇಶ್ ಶರ್ಮಾ ಅಷ್ಟು ಒಂಥರ ಮೋಸ್ಟ್ ವಾಂಟೆಡ್ ರನ್ ಸ್ಕೋರರ್ ಹಾಕೊಂಡು ಒಂದು ಟೀಮ್ಗೆ ಇಲ್ಲ. ನೆಹಲ್ ವಧೇರ್ ಅವರು ಆಟ ಆಡಿರುವಂತ ಎಲ್ಲ ಮ್ಯಾಚಸ್ ಆಟ ಆಡಿದ್ದಾರೆ, one twenty thirty forty runs ಎಲ್ಲ ಹೊಡೆದಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಜಿತೇಶ್ನಷ್ಟು ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ಅದೇ ರೀತಿಯಾಗಿ ಒಂದು ಮ್ಯಾಚ್ ನ ವಿನ್ ಪರ್ಸೆಂಟೇಜ್ ಒಂದು ಟೀಮ್ಗೆ ಯಾವ ರೀತಿ ಕೊಡ್ಬೇಕು ಜಿತೇಶ್ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಪಂಜಾಬ್ ಕಿಂಗ್ಸ್ ಕಡೆ ಶಶಾಂಕ್ ಸಿಂಗ್, ಅದೇ ರೀತಿಯಾಗಿ ನಮ್ ಕಡೆ ನೋಡ್ತಾ ಇದ್ರೆ ಇಲ್ಲಿ ಲಿವಿಂಗ್ ಸ್ಟೋನ್ ಅವರು ಈ ನಾಳೆ ಮ್ಯಾಚ್ ಅಲ್ಲಿ ಇರ್ತಾರೆ ಇಲ್ಲೋ ಗೊತ್ತಿಲ್ಲ. ನನ್ನ ಪ್ರಕಾರ ಚೇಂಜಸ್ ಆದ್ರೂ ಆಗ್ಬೋದು. ಟಿಮ್ ಸೈಫರ್ಟ್ ಅವರು ಬಂದ್ರು ಬರ್ಬೋದು, ಅಥವಾ ಲಿವಿಂಗ್ಸ್ಟೋನ್ ಅವ್ರನ್ನೇ ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು. ಟಿಮ್ ಡೇವಿಡ್ ಅವ್ರು ಇದ್ದಿದ್ದಾರೆ ಒಳ್ಳೆ ಆಗ್ತಿತ್ತು. ನನ್ನ ಪ್ರಕಾರ ಅವ್ರದ್ದು ಏನು ಕೂಡ ಸುದ್ದಿ ಇಲ್ಲ, ಮ್ಯಾಚ್ಗೆ ಆಟ ಆಡ್ತಾ ಇರಲಿಲ್ಲ ಅಂತ. ನನ್ನ ಪ್ರಕಾರ ಡೌಟ್ ಫುಲ್ ಹಾಕೊಂಡಿದ್ದೆ ಟಿಮ್ ಡೇವಿಡ್ ಅವ್ರು ಆಟ ಆಡೋದು. ಅದೇ ರೀತಿಯಾಗಿ ಇಲ್ಲಿ ಮೇನ್ ಆಗಿ ಲಿವಿಂಗ್ಸ್ಟೋನ್ ಅಥವಾ ಟಿಮ್ ಸೈಫರ್ಟ್ ಯಾರನ್ನೇ ತೆಗೆದುಕೊಂಡ್ರು ಕೂಡ ಇಲ್ಲಿ ಶಶಾಂಕ್ ಸಿಂಗ್ ಅವ್ರಿಗೆ ಕೊಡ್ತಾನೆ. ಒಳ್ಳೆ ಫಾರ್ಮಲ್ ಇದ್ದ ಶಶಾಂಕ್ ಸಿಂಗ್ ಅಂತ. ಮಾರ್ಕಸ್ ಸ್ಟೋಯ್ನಿಸ್ ಅದೇ ರೀತಿ ನಮ್ಮ ಕಡೆ ರೋಮಿಯೋ ಶೆಫರ್ಡ್ ಅವರು. ಎಸ್, ಇಲ್ಲಿ ರೋಮಿಯೋ ಶೆಫರ್ಡ್ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ. ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಕ್ರೆಡಿಟ್ ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಇಂಪ್ಯಾಕ್ಟ್ ನ ಬೀರ್ತಿರೋದ್ರಿಂದ ರೋಮಿಯೋ ಶೆಫರ್ಡ್ ಅವ್ರಿಗೆ ಹೆಚ್ಚಿನ ಕೊಡ್ತಾರೆ. ಮಾರ್ಕಸ್ ಸ್ಟೋಯ್ನಿಸ್ ಅಂತ ಕಮ್ಮಿ ಇಲ್ಲ ಗೈಸ್, ಲಿಟ್ರಲಿ ಮಾರ್ಕಸ್ ಸ್ಟೋಯ್ನಿಸ್ ಅವರು ಹೆಡ್ ಇದ್ದಾರೆ, ಆದ್ರೂ ಕೂಡ ನಾ ಇಲ್ಲಿ ರೋಮಿಯೋ ಶೆಫರ್ಡ್ ಅವ್ರಿಗೆ ಕೊಡ್ತೇನೆ, ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಡ್ತಿರೋದ್ರಿಂದ. ನೆಕ್ಸ್ಟ್ ಅಲ್ಲಿ ಇವ್ರ ಕಡೆ ಒಮರ್ ಜಾಯಿ ಅವರು. ನಮ್ ಕಡೆ ನೋಡ್ತಾ ಇದ್ರೆ ಮೇನ್ ಹಾಕೊಂಡಲ್ಲಿ ಯಶ್ ದಯಾಲ್ ಅವರು ಒಂದಿದ್ದಾರೆ. ಯಶ್ ದಯಾಲ್ ಅವ್ರಿಗೆ ಕೊಡೋದಕ್ಕಿಂತ ಉಮರ್ ಜಾಯಿ ಅವರು ಅಷ್ಟೊಂದು ಕನ್ಸಿಸ್ಟೆನ್ಸಿ ಆಗಿ ಹೋದ ಮ್ಯಾಚ್ ಅಲ್ಲಿ ಎರಡು ವಿಕೆಟ್ ನ ಹಾಕಿರೋದು. ಅದೇ ಯಶ್ ದಯಾಲ್ ಅವರು ಸದ್ಯದ ಫಾರ್ಮ್ ನೋಡ್ತಾ ಯಶ್ ದಯಾಲ್ ಅವರು ಒಳ್ಳೇದಾಕೊಂಡಿದ್ದಾರೆ. ಅದಕ್ಕಾಗಿ ಹೋದ ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ತಾರೆ, ಯಶ್ ದಯಾಲ್ ಅವ್ರಿಗೆ ಕೊಡ್ತಾನೆ ಉಮರ್ ಜಾಯಿ ಅವ್ರ ಜೊತೆಗೆ. ಕೇಲ್ ಜೆಮಿಸನ್ ಅದೇ ರೀತಿಯಾಗಿ ಜಾಶ್ ಹ್ಯಾಸಲ್ವುಡ್. ಎಸ್, ಇಲ್ಲಿ ನಾ ಜಾಶ್ ಹ್ಯಾಸಲ್ವುಡ್ ಅವ್ರು ಕೊಡ್ತೇನೆ. ಕೇಲ್ ಜೆಮಿಸನ್ ಅವ್ರದ್ದು ಅಷ್ಟೊಂದು ಕನ್ಸಿಸ್ಟೆನ್ಸಿ ಆಗಿಲ್ಲ. ಈ ಬಾರಿ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಕೂಡ ಜಾಶ್ ಹ್ಯಾಸಲ್ವುಡ್ ಅವ್ರು ಮುಂದಿರೋದ್ರಿಂದ ನನ್ನ ಪ್ರಕಾರ ನಾ ಹೆಚ್ಚಿನದಾಗಿ ಜಾಶ್ ಹ್ಯಾಸಲ್ವುಡ್ ಅವ್ರಿಗೆ ಕೊಡೋಕೆ ಹೆಚ್ಚಿನದಾಗಿ ಹೋಗ್ತೇನೆ. ಆ ರೀತಿ ನಮ್ಮ R C B best bowlers ಅಂತಾನೆ ಹೇಳ್ಬೋದಾಗಿದೆ, ಜಾಶ್ ಹ್ಯಾಸಲ್ವುಡ್ ಅವರು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಇಲ್ಲಿ ಇಂಪ್ಯಾಕ್ಟ್ ಹಾಕೊಂಡು ವೈಶಾಖ್ ವಿಜಯ್ ಕುಮಾರ್ ಅವರು ಇವ್ರ ಕಡೆ ಬಂದ್ರೆ, ನಮ್ ಕಡೆ ಇಲ್ಲಿ ಭುವನೇಶ್ವರ್ ಕುಮಾರ್ ಕಂಪ್ಯಾರಿಸನ್ ಅಲ್ಲಿ ನೋಡ್ತಾ ಹೋದಾದ್ರೆ ಭುವನೇಶ್ವರ್ ಕುಮಾರ್ ಅದೇ ರೀತಿ ವೈಶಾಖ್ ವಿಜಯ್ ಕುಮಾರ್ ನೋಡ್ತಾ ಇದ್ರೆ ನಾವು ಭುವನೇಶ್ವರ್ ಕುಮಾರ್ ಅವ್ರಿಗೆ ಹೆಚ್ಚಿನದಾಗಿ ಕೊಡ್ತೀನಿ. ಆ ರೀತಿ ಸಾಲಿಡ್ ಈ ಬಾರಿ ಪ್ಲಾಟ್ಫಾರ್ಮ್ ಅವ್ರಿಗೆ ಸಿಕ್ಕಿದೆ ಭುವಿ ಅವ್ರಿಗೆ. ಒಳ್ಳೆ ಕನ್ಸಿಸ್ಟೆನ್ಸಿ ಆಗಿ ಬೌಲಿಂಗ್ ನೆಲ್ಲ ಹಾಕ್ತಿದ್ದಾರೆ. ಆರ್ ಸಿ ಬಿನ ಒಳ್ಳೆ ಒಂದ್ ಕಡೆ ಮೇಲ್ಗಡೆ ತೆಗೆದುಕೊಂಡು ಹೋಗ್ಲಿಕ್ಕೆ ಭುವಿ ಅವರೇ ಹೆಚ್ಚಿನ ಕಾರಣ. ಭುವಿ ಅವ್ರಿಗೆ ಕೊಡ್ತಾನೆ ವೈಶಾಖ್ ಜೊತೆಗೆ. ಯುಜಿ ಚಹಲ್ ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕಡೆ ಬರ್ತಾ ಇದೆ. ಎಸ್, ಮೇನ್ ಹಾಕೊಂಡು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಂಪ್ಯಾಕ್ಟ್ ನ ಬೀರ್ತಿರೋದು ಎಲ್ಲಿಯಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಗೆ ಒಂದು ಥ್ರೆಟ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಸ್ವಲ್ಪ ಸ್ಕಿಡ್ ಆಗ್ತಿರೋದಲ್ಲಿ ಮೇನ್ ಹಾಕೊಂಡು ಇಲ್ಲಿ ಯುಜಿ ಚಹಲ್ ಅದೇ ರೀತಿ ಸುಯಶ್ ಶರ್ಮಾ. ಎಸ್, ಇಲ್ಲಿ ಸ್ಪಿನ್ನರ್ ಹಾಕೊಂಡು ಅವ್ರ ಕಡೆ ಒಂದು ಒಬ್ರೇ ಇರೋದು ಮೇನ್ ಹಾಕೊಂಡು ಯುಜಿ ಚಹಲ್ ಅವ್ರ ಒಬ್ರೇ, ಮತ್ತೆ ಯಾರು ಕೂಡ ಅಷ್ಟೊಂದು ಸ್ಪಿನ್ನರ್ ಯಾರು ಇಲ್ಲ. ನಮ್ಮ ಆರ್ ಸಿ ಬಿ ಕಡೆ ಹಾಗಲ್ಲ, ಸುಯಶ್ ಶರ್ಮಾ ಅದೇ ರೀತಿ ಕೃಣಾಲ್ ಪಾಂಡ್ಯ ಅವರು ಇರೋದ್ರಿಂದ ಇಲ್ಲಿ ಚು ಚಹಲ್ ಜೊತೆಗೆ ಸುಯಶ್ ಶರ್ಮಾ ಕಂಪ್ಯಾರಿಸನ್ ಅಲ್ಲಿ ಸುಯಶ್ ಶರ್ಮಾ ಎಸ್ ಈ ಬರೀ ಎಕಾನಮಿಕಲ್ ಬೌಲರ್ ಹಾಕೊಂಡಿರೋದು. ಚಹಲ್ ಅಣ್ಣ ಅಷ್ಟೊಂದು ಇಕ್ಸ್ಕೊಂತ ಇದ್ದಾರೆ ಇಲ್ಲ ಅಂತಲ್ಲ, ಅದು ಕೂಡ ಹೋದ ಒಂದೊಂದ್ ಮ್ಯಾಚ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಅದು ಕೂಡ ಸುಯಶ್ ಶರ್ಮಾಗೆ ಹೆಚ್ಚಿನದಾಗಿ ಕೊಡ್ತೇನೆ. ಅರ್ಷದೀಪ್ ಸಿಂಗ್ ಅದೇ ರೀತಿಯಾಗಿ ಕೃಣಾಲ ಪಾಂಡ್ಯ. ಎಸ್, ಕೃಣಾಲ ಪಾಂಡ್ಯ ಯಾಕಪ್ಪ ಅಂತ ಹೇಳಿದ್ರೆ ಕೃಣಾಲ್ ಪಾಂಡ್ಯ ಅವರು ಕನ್ಸಿಸ್ಟೆನ್ಸಿ ಆಗಿ ಅರ್ಷದೀಪ್ ಅಂದ್ರೆ ಸ್ಪಿನ್ನರ್ ಅದೇ ರೀತಿ ಫಾಸ್ಟ್ ಬೌಲರ್ ಕಂಪ್ಯಾರಿಸನ್ ಮಾಡುವಾಗಿಲ್ಲ, ಆದ್ರೂ ಕೂಡ ನಾ ಇಲ್ಲಿ ಮಾಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಇಲ್ಲಿ ಹಾಕೊಂಡಿದ್ದೆ, ಇಲ್ಲಿ ಸ್ಟ್ಯಾಟ್ ನೋಡ್ತಾ ಇದೆ. ಇವ್ರ ಕಡೆ ಒಬ್ಬನೇ ಸ್ಪಿನ್ನರ್ ಇರೋದ್ರಿಂದ ನಮ್ ಕಡೆ ಇಬ್ರು ಸ್ಪಿನ್ನರ್ ಇರೋದ್ರಿಂದ ಫಾಸ್ಟ್ ಬೌಲರ್ ಜೊತೆ ಕಂಪ್ಯಾರಿಸನ್ ಮಾಡ್ಲೇಬೇಕು. ಇಲ್ಲಿ ಕೃಣಾಲ್ ಪಾಂಡ್ಯ ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಕಡೆ ಬ್ಯಾಟ್ ಅದೇ ರೀತಿ ಬೌಲಿಂಗ್ ಎರಡರಿಂದನೂ ಕಾಂಟ್ರಿಬ್ಯೂಷನ್ ಕೊಡೋದ್ರಿಂದ ನಾ ಹೆಚ್ಚಿನದಾಗಿ ಇಲ್ಲಿ ಕೃಣಾಲ್ ಪಾಂಡ್ಯ ಅವ್ರಿಗೆ ಹೆಚ್ಚಿನದಾಗಿ ಕೊಡ್ತೇನೆ. ಇಲ್ಲಿ ಒಂದ್ ಕಡೆ ನೋಡ್ತಾ ಇದೆ, ಒಂದ್ ಕಡೆ ಶ್ರೇಯಸ್ ಅಯ್ಯರ್ಗೆ ಒಂದ್ ಕಡೆ ಆಯ್ತು. ಅದೇ ರೀತಿಯಾಗಿ ಜೋಶ್ ಇಂಗ್ಲಿಷ್. ಯಾಕಪ್ಪ ಅಂತ ಹೇಳಿದ್ರೆ ಮಯಾಂಕ್ ಅಗರ್ವಾಲ್ ಅವ್ರ ಲೆಕ್ಕಕ್ಕೆ. ಮತ್ತೆಲ್ಲ ಕಡೆ ನಮ್ಮ ಆರ್ ಸಿ ಬಿ ಹೆಚ್ಚಿನದಾಗಿ ಸ್ಟ್ರಾಂಗ್ ಹಾಕೊಂಡಿದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಎಲ್ಲೂ ಕೂಡ ಒಂಥರ ಇವ್ರದ್ದು ಬ್ಯಾಟಿಂಗ್ ಡೆಪ್ತ್ ಎಲ್ಲಿ ತನಕ ಇದೆ ಅಂತ ಹೇಳಿದ್ರೆ ಕೇಲ್ ಜೆಮಿಸನ್ ಅಂತ ಅನ್ಕೊಂಡಿದ್ದೆ, ಒಂಥರ ಅವರು ಕೂಡ ಒಳ್ಳೆ ಹಿಟ್ಟಾರೆ. ಒಟ್ಟಿನಲ್ಲಿ ಟಾಪ್ ಸೆವೆನ್ ಏಟ್ ತನಕ ಕೂಡ ಬ್ಯಾಟಿಂಗ್ ಲೈನ್ ಅಪ್ ಇರುವಂತ ಪಂಜಾಬ್ ಕಿಂಗ್ಸ್. ನಮ್ ಕಡೆ ಕೂಡ ಎಲ್ಲಿ ಜಾಶ್ ಹೆಜಲ್ವುಡ್, ಅದೇ ರೀತಿ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್, ಸುಯಶ್ ಶರ್ಮಾ, ಈ ನಾಲ್ಕು ಜನ ಬಿಟ್ರೆ ಅಂದ್ರೆ ಮೂರ್ ಜನ ಏಟ್ ತನಕ ಕೂಡ ನಮ್ಮ ಆರ್ ಸಿ ಬಿ ಕೂಡ ಬ್ಯಾಟಿಂಗ್ ಡೆಪ್ತ್ ಇದೆ. ಎರಡು ಟೀಮ್ ಕೂಡ ಈಕ್ವಾಲಿಟಿ, ಎರಡು ಕೂಡ ಬ್ಯಾಟಿಂಗ್ ಅದೇ ಬೌಲಿಂಗ್ ಎರಡರಲ್ಲೂ ಕೂಡ ಸ್ಟ್ರಾಂಗ್ ಇದೆ. ನೋಡೋಣ ನಾಳೆ ಯಾವ ಟೀಮ್ ವಿನ್ ಆಗುತ್ತೆ ಅಂತ. ಇದಿಷ್ಟು Royal Challengers Bengaluru versus Punjab Kings ನ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.